भारत माता की।
भारत माता की, भारत माता की।
ಎಮರ್ಜೆನ್ಸಿ ಅನ್ನೋದು ಭಾರತದ ದೃಷ್ಟಿಯಿಂದ ಅತ್ಯಂತ ಕರಾಳವಾದ ಪುಟಗಳು.
ಮಂಜು ಹಿಂದೆ ಬಾ.
ಬಾಬಾ ಸಾಹೇಬರು ನಮಗೆಲ್ಲ ಕೊಟ್ಟಿರುವಂತ ಸಂವಿಧಾನವನ್ನ ಗಾಳಿಗೆ ತೂರಿ ಎಮರ್ಜೆನ್ಸಿಯನ್ನ ತರಲಾಯಿತು.
ಆನಂದ್, ಸ್ವಲ್ಪ ಹಿಂದೆ ಬರ್ರಿ. ಹಿಂದೆ ಬಾ.
ಮತ್ತು ಎಮರ್ಜೆನ್ಸಿಯನ್ನ ತಂದ ನಂತರ ಸಂವಿಧಾನವನ್ನ ಮತ್ತಷ್ಟು ಹಳಿಯುವಂತ ಸಂವಿಧಾನದ, ನಾನು ಈ ಪದವನ್ನು ಬಳಸಿದ್ರೆ ಬೇಜಾರು ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಸಂವಿಧಾನದ ಸಮಾಧಿ ಮಾಡುವಂತ ಪ್ರಯತ್ನವನ್ನ ಇಂದಿರಾ ಗಾಂಧಿಯವರು ಮಾಡಿದ್ರು.
ಆನಂದ್, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ.
ಇನ್ಫ್ಯಾಕ್ಟ್ 42ನೇ ತಿದ್ದುಪಡಿ ಏನು ಸಂವಿಧಾನಕ್ಕೆ ತರಲಾಯಿತು, ಅದನ್ನ ಮಿನಿ ಸಂವಿಧಾನ ಅಂತಾನೆ ಕರೆಯಲಾಗುತ್ತೆ. ಅಷ್ಟರ ಮಟ್ಟಿಗೆ ಬಾಬಾ ಸಾಹೇಬರಿಗೆ ಅತ್ಯಂತ ಆಪ್ತವಾಗಿದ್ದಂತ ಮೂಲಭೂತ ಹಕ್ಕುಗಳನ್ನ ಕಸಿಯುವಂತ, ಸಮಾಜದ ಜನರ ಮೂಲಭೂತ ಹಕ್ಕುಗಳನ್ನ, ರಾಷ್ಟ್ರಪತಿಗಳ ಅಧಿಕಾರವನ್ನ ಮೊಟಕುಗೊಳಿಸುವಂತ ಈ ತರದ ಎಲ್ಲ ಪ್ರಯತ್ನವನ್ನ ಇಂದಿರಾ ಗಾಂಧಿ ಏನ್ ಮಾಡಿದ್ರು ಅದನ್ನ ಸಮಾಜಕ್ಕೆ ಮತ್ತೊಮ್ಮೆ ಮುಟ್ಟಿಸುವಂತ ಪ್ರಯತ್ನ ಆಗ್ಬೇಕು.
ಹ್ಞೂ ಹ್ಞೂ
ತಡವಾಗಿದೆ, ಆದ್ರೆ ಒಂದು ಒಳ್ಳೆಯ ಕೆಲಸ ಆಗ್ತಾ ಇದೆ ಅಂತ ನನಗನ್ಸುತ್ತೆ.
ಅಲ್ಲ, ಅಂತಹದೇ ಸಂವಿಧಾನದಲ್ಲಿ ಯಾವ
ಕಾಂಗ್ರೆಸ್ನೊಳಗೆ ಆ ಪರಿವಾರದ, ಗಾಂಧಿ ಪರಿವಾರದ ಅಥವಾ ನೆಹರು ಪರಿವಾರದ ಆ ಜೀನ್ಸ್ ಏನಿದೆ ಇವತ್ತಿನವರೆಗೂ ಅದೇ ಹರಿತಾ ಇದೆ. ಇಂದಿರಾ ಗಾಂಧಿ ಮಾತ್ರ ಸರ್ವಾಧಿಕಾರತ್ವವನ್ನು ಪ್ರದರ್ಶಿಸಿದವರಲ್ಲ, ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದ್ದಾಗಲೇ ಮೊದಲನೇ ತಿದ್ದುಪಡಿ ಏನ್ ಸಂವಿಧಾನಕ್ಕೆ ತೆಗೆದುಕೊಂಡು ಬರಲಾಯಿತು, ಅದು ಜವಾಹರ್ಲಾಲ್ ನೆಹರು ಅವರ ಕಡೆಯಿಂದ. ಅದೇ ಮೂಲಭೂತ ಹಕ್ಕುಗಳನ್ನ ಮೊಟಕು ಮಾಡುವಂತದ್ದಾಗಿತ್ತು. ಅಂದ್ರೆ ಅವತ್ತಿನಿಂದ ಇವತ್ತಿನವರೆಗೂ ಕಾಂಗ್ರೆಸ್ ಸಮಾಜದ ಮೂಲಭೂತ ಹಕ್ಕುಗಳನ್ನ ಮೊಟಕು ಮಾಡಲಿಕ್ಕೆ ನಿಂತಿದೆ. ಅದರ ಹಿನ್ನೆಲೆಯಲ್ಲೇ ಸಿದ್ದರಾಮಯ್ಯನವರು ಕೂಡ ಜಿಲ್ಲೆಯಿಂದ ಜಿಲ್ಲೆಗೆ ಹೋಗೋದನ್ನ ತಡಿಬೇಕು ಅಂತ ಈಗ ಮತ್ತೊಂದು ಕಾನೂನನ್ನ ಅವ್ರು ತರಬೇಕು ಅಂತ ಪ್ರಯತ್ನಿಸ್ತಾ ಇದ್ದಾರೆ. ಯಾರಾದರೂ ಕೋಮು ಸಂಘರ್ಷಕ್ಕೆ ಕಾರಣವಾಗಿರುವಂತ ಭಾಷಣಗಳನ್ನ ಮಾಡಿದ್ರೆ 3-3 ವರ್ಷ ಜೈಲಿಗೆ ಹಾಕಬೇಕು ಅನ್ನುವಂತ ಹೊಸ ಕಾನೂನು ತರ್ಲಿಕ್ಕೆ ಹೊರಟಿದ್ದಾರೆ. ಇದು ನಿಸ್ಸಂಶಯವಾಗಿ ಜವಾಹರ್ಲಾಲ್ ನೆಹರು ಮೊದಲನೇ ತಿದ್ದುಪಡಿಯಲ್ಲಿ ಎಂತ ಕಾನೂನು ತಂದಿದ್ರು ಅದೇ ತರದ ಒಂದು ಪ್ರಯತ್ನವನ್ನ ಅವ್ರು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಇದೊಂಥರ ಹಿಟ್ಲರ್ ಮಾದರಿಯ ಸರ್ಕಾರ ಅಂತ ಹೇಳಿದ್ದಕ್ಕೋಸ್ಕರ ಏನ್ ಬಿಜೆಪಿ ಮೇಲೆ ಕೇಸ್ ಹಾಕಿದ್ರು, ಬಹುಶಃ ಇಡೀ ದೇಶಕ್ಕೆ ಅದು ಗೊತ್ತಾಗುತ್ತೆ ಇದೊಂದು ಹಿಟ್ಲರ್ ಮಾದರಿಯ ಸರ್ಕಾರವೇ.
ಹಿಂದೆ ಬಾ, ಹಿಂದೆ. ಸ್ವಲ್ಪ.
ತಮಗೂ ಕೂಡ ಬ್ರೇಕ್ ಹಾಕಿದೆ.
ಅವ್ರು ಪ್ರಯತ್ನ ಪಡ್ತಿದ್ದಾರೆ, ಹೇಗಾದ್ರೂ ಮಾಡಿ ಚಕ್ರವರ್ತಿ ಅವ್ರನ್ನ ತಡಿಬೇಕು ಅಂತ. ನನ್ನ ವಿರುದ್ಧ ಇರುವಂತ ಕೇಸುಗಳನ್ನೆಲ್ಲ ಒಟ್ಟು ಹಾಕುವಂತ ಪ್ರಯತ್ನ ಮಾಡ್ಲಿಕ್ಕೆ ಹೊರಟಿದ್ರು. ಆದ್ರೆ ಅವರು ದುರದೃಷ್ಟಕ್ಕೆ ಅವ್ರು ಹಾಕಿರುವಂತ ಕೇಸುಗಳು ಎಂತ ಪೆಟ್ಟಿ ಕೇಸುಗಳು ಅಂತಂದ್ರೆ ಅದು ಕಾಂಗ್ರೆಸ್ನವ್ರಿಗೆ ನಾಚಿಕೆ ಆಗುತ್ತೆ. ಇಂಥ ಕೇಸುಗಳನ್ನ ಹಾಕಿ ನಾವೊಬ್ಬ ವ್ಯಕ್ತಿಯನ್ನು ತಡಿಬೇಕಾದಂತ ಪರಿಸ್ಥಿತಿ ಬಂದಿರೋದು ಅನ್ನೋದು ಅವರ ದೈನೇಸಿ ಸ್ಥಿತಿಯನ್ನು ತೋರಿಸುತ್ತೆ.
ಸರಿ, ದತ್ತಾತ್ರೇಯ.
8 ದಿನಗಳ ಕಾಲ ಈ ಪೀಠಿಕೆ ಏನು ಬಾಬಾ ಸಾಹೇಬರು ಕೊಟ್ಟಿದ್ರು, ಪೀಠಿಕೆ ಕೊಡಬೇಕಾದಾಗ ಬಾಬಾ ಸಾಹೇಬರು ವಿಸ್ತೃತವಾದ ಚರ್ಚೆಯನ್ನ 1949ರ ಅಕ್ಟೋಬರ್ 17ನೇ ತಾರೀಕು ಒಂದು ವಿಸ್ತೃತವಾದ ಚರ್ಚೆ ಈ ಪೀಠಿಕೆಯ ಮೇಲಾಗಿದೆ. ಆ ಪೀಠಿಕೆಯೊಳಗೆ ಏನನ್ನು ಸೇರಿಸಬೇಕು, ಏನನ್ನು ಸೇರಿಸಬಾರದು, ಯಾಕೆ ಇರಬೇಕು, ಯಾಕೆ ಇರಬಾರ್ದು ಅನ್ನೋದನ್ನ ವಿಸ್ತಾರವಾಗಿ ಚರ್ಚೆ ಮಾಡಿದ್ದಾರೆ. ಸ್ವತಃ KT Shah ಅವರು ಎತ್ತಿದ ಪ್ರಶ್ನೆಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ರೇ ಉತ್ತರ ಕೊಡ್ತಾ ಯಾಕೆ ಸೆಕ್ಯುಲರ್ ಪದ ಇರಬಾರದು, ಯಾಕೆ ಸೋಷಿಯಲಿಸ್ಟ್ ಪದ ಇರಬಾರದು ಅನ್ನೋದನ್ನ ಹೇಳಿದ್ರು. ಅವೆಲ್ಲವನ್ನು ಗಾಳಿಗೆ ತೂರಿ ಇಂದಿರಾ ಗಾಂಧಿ ಬಾಬಾ ಸಾಹೇಬರಿಗೆ ಅವಮಾನ ಮಾಡಬೇಕು ಅಂತಾನೆ ಈ ಇದರ ಸಂದರ್ಭದಲ್ಲಿ, ಎಮರ್ಜೆನ್ಸಿಯ ಸಂದರ್ಭದಲ್ಲಿ ಆ ಎರಡು ಪದಗಳನ್ನೇ, ಯಾವುದನ್ನು ಬಾಬಾ ಸಾಹೇಬರು ಬೇಡ ಅಂತ ಹೇಳಿದ್ರು ಅದನ್ನೇ ಸೇರಿಸಿದ್ರು.
ಸ್ವಲ್ಪ ಕೈ ಹತ್ರಿ ಸರ್.
ಹೀಗಿರುವಾಗ ಬಾಬಾ ಸಾಹೇಬರು ಬೇಡ ಅಂದಿರುವ ಕೆಲಸವನ್ನೇ ನೀವು ಮಾಡಿ ಇದು ಬಾಬಾ ಸಾಹೇಬರ ಸಂವಿಧಾನ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನನಗೆ ಅನೇಕ ಬಾರಿ ಅನ್ಸುತ್ತೆ, ನೀವೇನ್ ಪ್ರಿಯಾಂಬಲ್ ಓದಿಸ್ತೀರೋ ಅದು ಸಿದ್ದರಾಮಯ್ಯನವರಿಗೂ ಕೂಡ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಇದು ಬಾಬಾ ಸಾಹೇಬರ ಪ್ರಿಯಾಂಬಲ್ ಅಲ್ಲ, ಇಂದಿರಾ ಗಾಂಧಿಯವರ ಪ್ರಿಯಾಂಬಲ್ ಅಂತ ನೀವು ಹೇಳ್ಕೊಂಡ್ರೆ ಒಳ್ಳೇದು. ಈ ಸತ್ಯವನ್ನ ಎದುರಿಸುವ ತಾಕತ್ತು ಕಾಂಗ್ರೆಸ್ಸಿಗಿಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಷ್ಟೇ. ಬಹಳ ದೊಡ್ಡ ಗಂಭೀರವಾಗಿರುವಂತಹ ಸುದ್ದಿಯಾಗಿದೆ. ಹಿಂದೂಗಳ ಹತ್ಯೆಗೆ ವಿದೇಶಿ ಫಂಡಿಂಗ್ ಆಗಿದೆ, ಲೋಕಲ್ನವರು ಕೂಡ ಅದಕ್ಕೆ ಫಂಡ್ ಮಾಡಿರುವಂತಹ ಸುದ್ದಿ ಬಂದಿದೆ. ಇಲ್ಲಿಯವರೆಗೂ ಇದರಲ್ಲಿ ಏನು ಕಾನ್ಸ್ಪಿರಸಿ ಇಲ್ಲ, ಇದು ಒಬ್ಬ ರೌಡಿ ಶೀಟರ್ನ ಹತ್ಯೆ ಅಂತ ಕಾಂಗ್ರೆಸ್ ಹೇಳುವಂತ ಪ್ರಯತ್ನ ಮಾಡ್ತಿತ್ತು. ಆದ್ರೆ ಈಗ ಬರ್ತಾ ಇರುವಂತಹ ಸುದ್ದಿಗಳು ಭಯಾನಕವಾಗಿವೆ. ಅಂದ್ರೆ ಕರ್ನಾಟಕದ ಲಾ ಅಂಡ್ ಆರ್ಡರ್ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂತಂದ್ರೆ, ಎಲ್ಲೋ ವಿದೇಶದಲ್ಲಿ ಕೂತವರು ತಾವು ಹಣ ಕೊಟ್ಟು ಇಲ್ಲಿನ ಜನರನ್ನ ಕೊಲ್ಲಿಸಬಹುದು ಅಂತ ಹೇಳಿದ್ರೆ ಕರ್ನಾಟಕದ ಲಾ ಅಂಡ್ ಆರ್ಡರ್ ಎಷ್ಟರ ಮಟ್ಟಿಗೆ ಹಾಳಾಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬಹುದು. ಸಿದ್ದರಾಮಯ್ಯನವರ ಕಾಲದಲ್ಲಿ ಇದನ್ನ ನೋಡಬೇಕಾದ ಸ್ಥಿತಿ ಬಂತು ಅನ್ನೋದು ಕನ್ನಡಿಗರ ದುರದೃಷ್ಟ ಅಂತ ನನಗನ್ಸುತ್ತೆ.